ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ Farmers kings ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕರ್ನಾಟಕ ಕೆಲವೊಂದು ಮಾರ್ಕೆಟ್ಗಳಲ್ಲಿ ರೇಷ್ಮೆ ಗೂಡು ಏನು ಬೆಲೆ ಇದೆ ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ಬನ್ನಿ ನೋಡೋಣ ಬನ್ನಿ, ರೇಷ್ಮೆ ಗೂಡು ಮಾರ್ಕೆಟ್ಗಳ ಬೆಲೆಗಳು ಇವತ್ತು ಯಾವ ಮಾರ್ಕೆಟ್ ಏನೇನು ಏನೇನು ಬೆಲೆ ನೋಡೋಣ ಬನ್ನಿ. ರಾಮನಗರ ಫಸ್ಟ್ ಕ್ವಾಲಿಟಿ ಒಂಬೈನೂರ ಇಪ್ ಹನ್ನೆರಡು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಏಳ್ನೂರ ಅರವತ್ತೇಳು ರೂಪಾಯಿ, ತರ್ಡ್ ಕ್ವಾಲಿಟಿ ನಾನ್ನೂರ ಎಂಬತ್ತೈದು ರೂಪಾಯಿ ಇದೆ. ಶಿಡ್ಲಘಟ್ಟ ಫಸ್ಟ್ ಕ್ವಾಲಿಟಿ ಆರ್ನೂ ಎಂಟುನೂರ ಎಂಬತ್ತೈದು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ನಲವತ್ತೆಂಟು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರು ರೂಪಾಯಿ ಹೋಗಿದೆ. ಕೊಳ್ಳೇಗಾಲ ಫಸ್ಟ್ ಕ್ವಾಲಿಟಿ ಏಳ್ನೂರ ತೊಂಬತ್ತಾರು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಏಳ್ನೂರ ಅರವತ್ತು ರೂಪಾಯಿ, ತರ್ಡ್ ಕ್ವಾಲಿಟಿ ಆರುನೂರ ಹತ್ತು ರೂಪಾಯಿ ಹೋಗಿದೆ. ಕನಕಪುರ ಫಸ್ಟ್ ಕ್ವಾಲಿಟಿ ಎಂಟುನೂರ ತೊಂಬ ಒಂಬತ್ತು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ಐವತ್ತೇಳು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರ ಹದಿಮೂರು ರೂಪಾಯಿ ಹೋಗಿದೆ. ಕೋಲಾರ ಫಸ್ಟ್ ಕ್ವಾಲಿಟಿ ಆರು ಎಂಟುನೂರ ಅರವತ್ತೊಂಬತ್ತು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಏಳ್ನೂರ ಅರವತ್ತೇಳು ರೂಪಾಯಿ, ತರ್ಡ್ ಕ್ವಾಲಿಟಿ ನಾನ್ನೂರ ಎರಡು ರೂಪಾಯಿವರೆಗೂ ಟಾಪ್ ರೇಟ್ ಆಗಿದೆ.
ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ. ರೇಷ್ಮೆ ಬೆಳೆಗಾರರಿಗೆ ಪ್ರಸ್ತುತವಾಗಿ ಕಾಡ್ತಿರೋ ಸಮಸ್ಯೆ ಏನಂದರೆ ತ್ರಿಪ್ಸು, ಮೈಟ್ಸು ಹಾಗೆ ಗಂಟು ರೋಗ. ಈ ಒಂದು ಸಮಸ್ಯೆಗೆ ತುಂಬ ರಾಸಾಯನಿಕಗಳನ್ನ ಬಳಸಿ ಯಾವುದೇ ರೀತಿ ಫಲಿತಾಂಶ ಬರ್ತಾ ಇಲ್ಲ. ಇಂಥ ಸಮಸ್ಯೆಗೆ ನಮ್ಮ ಲೀಫ್ ಗಾರ್ಡು ಸಂಪೂರ್ಣವಾಗಿ ರಾಸಾಯನಿಕ ಮುಕ್ತವಾಗಿರುವಂಥ ಪ್ರಾಡಕ್ಟ್ನ ಬಳಸೋದ್ರ ಮೂಲಕ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದು. ನಿಮ್ಮ ತೋಟದಲ್ಲಿ ಏನಾದರೂ ಈ ಥರ ತ್ರಿಪ್ಸು, ಮೈಟ್ಸ್ ನುಸಿ ಇದ್ದರೆ ಲೀಫ್ ಗಾರ್ಡ್ನ ಬಳಸ್ಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ.
ವಿಜಯಪುರದ ಫಸ್ಟ್ ಕ್ವಾಲಿಟಿ ಏಳ್ನೂರ ಇಪ್ಪತ್ತೈದು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ಮೂವತ್ತ್ಮೂರು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರ ಐವತ್ತು ರೂಪಾಯಿ ಹೋಗಿದೆ. ಮೈಸೂರು ಫಸ್ಟ್ ಕ್ವಾಲಿಟಿ ಆರುನೂರ ಅರು ಅರವತ್ತೆರಡು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಏಳ್ನೂರ ಅರವತ್ತೊಂದು ರೂಪಾಯಿ, ತರ್ಡ್ ಕ್ವಾಲಿಟಿ ನಾನ್ನೂರ ತೊಂಬತ್ತೈದು ರೂಪಾಯಿ ಹೋಗಿದೆ. ಚನ್ನಪಟ್ಟಣ ಫಸ್ಟ್ ಕ್ವಾಲಿಟಿ ಏಳ್ನೂರ ಮೂವತ್ತ್ಮೂರು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ಎಂಬತ್ತೊಂಬತ್ತು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರ ಐವತ್ತು ಐವತ್ತೆಂಟು ರೂಪಾಯಿ ಹೋಗಿದೆ. ಮಳವಳ್ಳಿ ಫಸ್ಟ್ ಕ್ವಾಲಿಟಿ ಏಳ್ನೂರ ಇಪ್ಪತ್ತೇಳು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ಎಂಬತ್ತೇಳು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರ ಅರವತ್ತು ರೂಪಾಯಿ ಹೋಗಿದೆ. ಶ್ರೀನಿವಾಸಪುರ ಫಸ್ಟ್ ಕ್ವಾಲಿಟಿ ಆರುನೂರ ತೊಂಬತ್ತ್ಮೂರು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ನಾಲ್ಕು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರ ಹತ್ತು ರೂಪಾಯಿವರೆಗೂ ಹೋಗಿದೆ. ಕೈಲನೂರು ಫಸ್ಟ್ ಕ್ವಾಲಿಟಿ ಏಳ್ನೂರು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ಇಪ್ಪತ್ತು ಮೂವತ್ತೆರಡು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರ ಅರವತ್ತು ರೂಪಾಯಿವರೆಗೂ ಹೋಗಿದೆ. ಚಿಂತಾಮಣಿ ಫಸ್ಟ್ ಕ್ವಾಲಿಟಿ ಆರುನೂರ ತೊಂಬತ್ತು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ಒಂದು ರೂಪಾಯಿ, ತರ್ಡ್ ಕ್ವಾಲಿಟಿ ಮುನ್ನೂರು ರೂಪಾಯಿ ಹೋಗಿದೆ. ಸಂತೆಮರಳ್ಳಿ ಫಸ್ಟ್ ಕ್ವಾಲಿಟಿ ಏಳ್ನೂರ ಐದು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ಹತ್ತು ರೂಪಾಯಿ, ತರ್ಡ್ ಕ್ವಾಲಿಟಿ ಆರುನೂರ ಮೂವತ್ತೊಂದು ರೂಪಾಯಿ ಹೋಗಿದೆ. ಚಿಕ್ಕಬಳ್ಳಾಪುರ ಫಸ್ಟ್ ಕ್ವಾಲಿಟಿ ಆರುನೂರ ತೊಂಬತ್ತೈದು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ತೊಂಬತ್ತೈದು ರೂಪಾಯಿ, ತರ್ಡ್ ಕ್ವಾಲಿಟಿ ಆರುನೂರ ತೊಂಬತ್ತೈದು ರೂಪಾಯಿ ಹೋಗಿದೆ. ಇದು ರೇಷ್ಮೆ ಗೂಡು ಮಾರ್ಕೆಟ್ ಇವತ್ತಿನ ಬೆಲೆಗಳು. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡಿ, ಇನ್ನೂ ವೀಡಿಯೋಸ್ ಮಾಡ್ತಾ ಇರ್ತೀವಿ. ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಇನ್ನೊಬ್ಬ ರೈತರಿಗೆ ಈ ವಿಡಿಯೋ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ ಎಲ್ಲ ರೈತರಿಗೂ.